ಇವತ್ತು ನಾನು ನಿಮ್ಗೆ ಮಾಡಿ ತೋರಿಸೋ ಸಾಂಬಾರು ರೆಸಿಪಿ ನೋಡಿರಿ, ಇಡ್ಲಿ ಮತ್ತು ದೋಸೆ ಮತ್ತು ಅನ್ನಕ್ಕೂ ಭಾಳ ಟೇಸ್ಟ್ ಕೊಡ್ತದೆ ರೀ. ಅಂದರೆ ಮಾಡೋಕೆ ಸ್ವಲ್ಪ ರಿಸ್ಕ್ ಅನ್ಸ್ಬೋದು ರೀ, ಬಟ್ ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತದೆ ರೀ. ತಪ್ಪಲಾರ್ದಂಗೆ ಟ್ರೈ ಮಾಡಿರಿ. ಮೊದ್ಲಿಗೆ ಏನು ಮಾಡಿರಿ, ಒಂದು ಟಮಾಟ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೋರಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ಸುಲ್ದು ಇಟ್ಕೋರಿ. ಇವಾಗ ಏನು ಮಾಡಿರಿ, ಬ್ಯಾಳಿನ ಚಲೋ ಕುದಿಸಿ ಇಟ್ಕೋರಿ, ಅಂದ್ರೆ ಭಾಳ ಮೆತ್ತಗಿರ್ಬೇಕು ರೀ. ಇವಾಗ ಏನು ಮಾಡಿರಿ, ಒಂದು ಕಡಾಯಿನಾಗ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಮೆಂತ್ಯಕಾಳು, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದು ಉಳ್ಳಾಗಡ್ಡಿ, ಟಮಾಟೊ ಹಾಕ್ಕೊಂಡು ಚಲೋ ಫ್ರೈ ಮಾಡ್ಕೋರಿ. ಇದು ಫ್ರೈ ಆದ್ಮೇಲೆ ಏನು ಮಾಡಿರಿ, ಕೊಬ್ಬರಿ ಹಾಕೋರಿ. ಅಂದ್ರೆ ನಿಮ್ಗೆ ಹಸಿ ಕೊಬ್ಬರಿ ಆದರೂ ಹಾಕೋಬೋದು ರೀ, ಒಣ ಕೊಬ್ಬರಿ ಆರೂ ಹಾಕೋಬೋದು ರೀ. ಇವಾಗ ಏನು ಮಾಡಿರಿ, ಅದು ಫ್ರೈ ಆದಮೇಲೆ ಒಂದು ಸ್ವಲ್ಪ ಖಾರ ಪುಡಿ, ಧನಿಯಾ ಪುಡಿ, ಅರಿಶಿಣ ಮತ್ತು ಸಾಂಬಾರು ಮಸಾಲ, ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಏನು ಮಾಡಿರಿ, ಮತ್ತು ಚಲೋ ಕಲ್ಸ್ಕೊರಿ. ಇವಾಗ ಒಂದು ಸ್ವಲ್ಪ ನೀರು ಹಾಕಿ ಏನು ಮಾಡಿರಿ, ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಬಿಡಿರಿ. ಇವಾಗ ಏನು ಮಾಡಿರಿ, ಅದು ಚಲೋ ಕುದ್ದಿರ್ತದೆ ರೀ ತೆಗೆದು ನೋಡಿದಾಗ. ಇವಾಗ ಅದು ಕಂಪ್ಲೀಟಾಗಿ ಹಾರಕ್ಕೆ ಬಿಡಿರಿ. ಅದು ಆರಿದ ಮೇಲೆ ಒಂದು ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊರಿ. ಇವಾಗ ಒಂದು ಕಡಾಯಿನಾಗ ಎಣ್ಣೆ ಮತ್ತು ಒಂದು ಸ್ವಲ್ಪ ಸಾಸ್ವೆ, ಆಮೇಲೆ ಕುಟ್ಟಿಟ್ಕೊಂಡಿದ್ದು ಬೆಳ್ಳುಳ್ಳಿ, ಒಂದು ಉಳ್ಳಾಗಡ್ಡಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕಿ ಚಲೋ ಫ್ರೈ ಮಾಡ್ಕೊರಿ. ಇವಾಗ ಏನು ಮಾಡಿರಿ, ಮಿಕ್ಸಿ ಮುಕ್ಕಿ ಹಾಕೊಂಡು ಇಟ್ಕೊಂಡಿದ್ದು ಮಸಾಲ ಮತ್ತು ಹಾಕಿ ಚಲೋ ಕಲ್ಸ್ಕೊರಿ. ಇವಾಗ ಕುದಿಸಿ ಇಟ್ಕೊಂಡಿದ್ದು ಬ್ಯಾಳಿನೂ ಹಾಕ್ಕೊಂಡು ಏನು ಮಾಡಿರಿ, ಮತ್ತೆ ಕಲ್ಸ್ಕೊರಿ. ಇವಾಗ ಒಂದು ಸ್ವಲ್ಪ ಹುಣಸೆ ಹಣ್ಣಿಂದು ರಸ ಹಾಕ್ಕೊಂಡು ಒಂದು ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಏನು ಮಾಡಿರಿ, ಚಲೋ ಕುದಿಲಕ್ಕೆ ಬಿಡಿರಿ. ಇವಾಗ ನಿಮ್ಗೊಂದು ಸ್ವಲ್ಪ ಸಕ್ಕರೆ ಬೇಕಿದ್ರೂ ಹಾಕೋಬೋದು ನೋಡಿರಿ. ರೆಡಿ ಐತಲ್ರಿ ನಮ್ಮ ಸಾಂಬಾರು. ಇಷ್ಟೇ ನೋಡಿರಿ. ಒಂದು ಸರಿ ನೀವು ಟ್ರೈ ಮಾಡಿರಿ ಮತ್ತು ನೋಡಿ ಸುಮ್ಮನಾಗಬೇಡ್ರಿ, ಫಾಲೋ ಮಾಡೋದನ್ನು ಮರಿಬೇಡ್ರಿ, ಶೇರ್ನೂ ಮಾಡಿರಿ. Thank you for watching.